ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿಗಳ ಮೇಲೆ ಬಂದ ಸಾರ್ವಜನಿಕರ ದೂರುಗಳ ಆಧಾರದ ಮೇಲೆ ಮೊಳಕಾಲ್ಮುರು ಪಟ್ಟಣ ಪಂಚಾಯಿತಿ ಕಚೇರಿಗೆ ಜಿಲ್ಲಾಧಿಕಾರಿ ವೆಂಕಟೇಶ್ ದಿಢೀರ್ ಭೇಟಿ ನೀಡಿದರು. ಜಿಲ್ಲಾಧಿಕಾರಿಗಳು ಕಚೇರಿಗೆ ಆಗಮಿಸುತ್ತಿದ್ದಂತೆ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಸ್ಥಳೀಯರು ಜಿಲ್ಲಾಧಿಕಾರಿಗಳ ಬಳಿಗೆ ಧಾವಿಸಿ ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಮಂಜುನಾಥ್ ಮೇಲೆ ಆರೋಪಗಳ ಸುರಿಮಳೆಗೈದರು. ಪಟ್ಟಣ ಪಂಚಾಯಿತಿ ಸದಸ್ಯರ ಮಾತಿಗೆ ಮುಖ್ಯಾಧಿಕಾರಿಗಳು ಕಿಮ್ಮತ್ತು ನೀಡುತ್ತಿಲ್ಲ. ಸ್ವಚ್ಛತೆ ಮತ್ತು ನೈರ್ಮಲ್ಯೀಕರಣ, ನೀರಿನ ಸಮಸ್ಯೆ ಸೇರಿದಂತೆ ಅರ್ಹರಿಗೆ ಇ ಸ್ವತ್ತು ನೀಡುತ್ತಿಲ್ಲ, ಪೌರಕಾರ್ಮಿಕರಿಗೆ ಸಂಬಳ ನೀಡುತ್ತಿಲ್ಲ. ಇಂತಹ ಹತ್ತು ಹಲವು ಸಮಸ್ಯೆಗಳು ದಿನೇ ದಿನೇ ಹೆಚ್ಚುತ್ತಿದ್ದು, ಇದ್ಯಾವುದರ ಬಗ್ಗೆ ಪರಿವೇ ಇಲ್ಲದಂತೆ ಬೇಜವಾಬ್ದಾರಿ ವರ್ತನೆ ತೋರುತ್ತಿದ್ದಾರೆ. ಸಮಸ್ಯೆಗಳನ್ನು ಕೇಳಿಕೊಂಡು ಬಂದ ಜನರಿಗೆ ಬೆದರಿಕೆ ಹಾಕುತ್ತಿದ್ದಾರೆ. ಇವರ ವರ್ತನೆಗೆ ರೋಸಿ ಹೋಗಿದ್ದಾರೆ ಎಂದು ಜಿಲ್ಲಾಧಿಕಾರಿಗಳ ಬಳಿ ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಸಾರ್ವಜನಿಕರು ದೂರಿದರು. ಈ ವೇಳೆ ಜಿಲ್ಲಾಧಿಕಾರಿ ವೆಂಕಟೇಶ್ ಮಾತನಾಡಿ, ಮುಖ್ಯಾಧಿಕಾರಿಗಳ ಪರವಾಗಿ ನಾನು ಕ್ಷಮೆ ಕೇಳುತ್ತೇನೆ. ಇನ್ನು ಮುಂದೆ ಈ ರೀತಿ ಆಗದಂತೆ ತಿಳಿಸಿದ್ದೇನೆ. ಸರ್ಕಾರವು ನಮಗೆ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಸರ್ಕಾರದ ಆದೇಶದನ್ವಯ ನೀವು ಕೆಲಸ ಮಾಡಿ. ಪಟ್ಟಣ ಪಂಚಾಯಿತಿ ಸದಸ್ಯರು ಹಾಗೂ ಜನರ ಸಲಹೆ ಪಡೆದುಕೊಂಡು ಕರ್ತವ್ಯ ನಿಭಾಯಿಸಿ. ಇಲ್ಲಿನ ಜನರು ತುಂಬಾ ತಾಳ್ಮೆಯುಳ್ಳವರು. ಬೇಜವಾಬ್ದಾರಿಯ ವರ್ತನೆಯನ್ನು ಸಹಿಸುವುದಿಲ್ಲ. ಇದೇ ಕೊನೆ, ಇನ್ಯಾವತ್ತೂ ಕೂಡ ಈ ರೀತಿ ದೂರುಗಳು ಬರದಂತೆ ನೋಡಿಕೊಳ್ಳಿ. ಜನರಿಂದ ಮತ್ತೆ ಇಂತಹ ದೂರುಗಳು ಕಂಡುಬಂದರೆ ಕಠಿಣ ಕ್ರಮ ಕೈಗೊಳ್ಳಲಾಗಬೇಕಾಗುತ್ತದೆ ಎಂದು ಸ್ಥಳದಲ್ಲಿದ್ದ ಪಟ್ಟಣ ಪಂಚಾಯತಿ ಮುಖ್ಯಾಧಿಕಾರಿಗೆ ಎಚ್ಚರಿಸಿದರು. ವರದಿಗಾರರು ರುದ್ರೇಶ್, A to Z news, Molakalmuru.
Build ಆಗಿರ್ತದೆ, ಫೈಲ್ ಇರ್ತದೆ. ನಾನು ಇರ್ಲಿ ಇಲ್ಲದೆ ಇರಲಿ, ನಾಳೆ ಬಂದವನು ಯಾವ ರೆಕಾರ್ಡ್ ಇರ್ಲೇಬೇಕು. That is a discipline ಅಲ್ವಾ? ನೀವು ಅರ್ಜಿ ಕೊಟ್ಟ ತಕ್ಷಣ ಯಾವ ಬಿಟ್ಬಿಟ್ಟು ಎಂಡೋರ್ಸ್ಮೆಂಟ್ ಯಾಕೆ ಕೊಡ್ಬೇಕು? ಒಂದು ಫೈಲ್ ಓಪನ್ ಮಾಡ್ಬೇಕು ಕೆಲವರಿಗೆ.
ಮಾಡಿಲ್ಲ.
ಇಲ್ಲ, ಕೆಲವು ಫೈಲ್ ಇಲ್ಲ ಅಂತ ಹೇಳ್ತಾರೆ ಮತ್ತೆ.
ಸರ್, ಎಲ್ಲ ಇದೆ, ಎಲ್ಲ ಇದೆ.
ಸೊ ನೋಡಿ, ಈಗ ದಯವಿಟ್ಟು ಅವ್ರ ಪರವಾಗಿ ನಾನು ನಿಮ್ಗೆ ಕ್ಷಮೆ ಕೇಳ್ತೀನಿ. ಕ್ಷಮೆ ಇನ್ the sense ಇದೆ. ಒಂದ್ ನಿಮಿಷ ಇರಿ.
ನೀವು ಕ್ಷಮೆ ಕೇಳೋದು
ಕೇಳಿ ಕೇಳಿ, ಇಲ್ಲ ಇಲ್ಲ, ಕೇಳಿ, ಒಂದ್ ನಿಮಿಷ ಕೇಳಿ. ಈಗ ಅವರು ಏನ್ ಮಾಡಿದ್ದಾರೆ, ಏನ್ ಏನಾಗಿದ್ದಾವೆ ನನ್ ಗಮನಕ್ಕಿದೆ, ಅರ್ಥ ಆಗ್ತಿದೆ.
ಅಂಥವ್ರ ಬಗ್ಗೆ ಯಾಕೆ ಕೇಳ್ತೀರಿ ನೀವು?
ಆಮೇಲೆ ಸಾರ್ವಜನಿಕರಿಗೆ ಏನ್ ಸ್ಪಂದಿಸ್ತಾ ಇಲ್ಲ ಅನ್ನೋ ದೂರು ಬಂದಿದೆ, ಇದಾವೆ. ಸೊ ಈಗಾಗಲೇ ಅವ್ರಿಗೆ ನಾವು ಶೋಕಾಸ್ ನೋಟಿಸ್ ಕೊಟ್ಟಿದ್ದೀವಿ, ಮತ್ತೆ ಗೌರ್ಮೆಂಟ್ಗೆ ರೆಕಮೆಂಡ್ ಮಾಡಿದ್ದೀವಿ, ಎಲ್ಲ ಆಗಿದೆ. ಎಲ್ಲ ಇದ್ದು ನಡುವೆ ಕೂಡ ನಾನು ಅವ್ರಿಗೆ ವಾರ್ನ್ ಮಾಡಿ ಹೇಳಿದ್ದೀನಿ, ನೋಡಪ್ಪ, ಅದು ಸರ್ಕಾರ ನಮಗೆ ಕೊಟ್ಟಿರೋ ಜವಾಬ್ದಾರಿನ ಕ್ರಮಬದ್ಧವಾಗಿ ನಿಭಾಯಿಸಬೇಕು. ಸೊ ದಯವಿಟ್ಟು ಇನ್ನು ಮುಂದೆ ಯಾರು ತಿದ್ದುಕೊಂಡು ಸರಿಯಾಗಿ ಸ್ಪಂದಿಸೋದನ್ನು ಕಲೀರಿ. ಆಮೇಲೆ ಇದೇನಾಗಿದೆ, ನಾನು ಹಿಂದೆನೂ ಕೂಡ ಈ ಜಿಲ್ಲೆಗಳಲ್ಲಿ ಕೆಲಸ ಮಾಡಿ ನಿಮ್ಗೆ ಯಾವಾಗಲೂ ಹೇಳಿದೆ, ನಾನು ನಾಲ್ಕಾರು ವರ್ಷ ಕೆಲಸ ಮಾಡಿದ್ರೆ ತುಂಬಾ ಕೂಲಾಗಿ ಕಾಮಾಗಿರೋಂಥ ಜನ ಪಾಪ ಅವರು. ನಾನು ನಿಮ್ಗೆ ಯಾವಾಗಲೇ ಎಕ್ಸಾಂಪಲ್ ಹೇಳಿದೆ, ಹೌದಾ? ಸೌತ್ ಡಿಸ್ಟ್ರಿಕ್ಟ್ ಅಲ್ಲಿ ಯಾವ್ದಾದ್ರು ಕುಂಗಿ ನಾಲ್ಕು ಹೊಡೆದ್ಬಿಟ್ಟು ಹೋಗಿರೋದು ಇನ್ಯಾರಾದ್ರು. ಸೊ ಹಂಗಿಲ್ಲ, ಜನ ಏನಾದ್ರು ಹೇಳಿದ್ರೆ ಕೇಳ್ಬಿಟ್ಟು ಸುಮ್ಮನೆ ಹೋಗ್ತಾರೆ, ಹೌದು ಏನೋ ದೊಡ್ಡವ್ರು ಹೇಳಿದ್ದಾರೆ ಆಗುತ್ತೆ. ಸೊ ಅದನ್ನ ನಾವು ಎನ್ಕ್ಯಾಶ್ ಮಾಡ್ಬೋದು ಯಾವಾಗಲೂ ಅವ್ರು ಮುಗ್ದ್ರು ಅನ್ನೋ ಕಾರಣ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.